Hi friends, ಇವತ್ತು ನಾವು ಒಂದು ಅದ್ಭುತವಾದ ನಿಮಗೆ ರೆಡಿಮೇಡ್ ಹೌಸನ್ನು ತೋರ್ಸಕ್ಕೆ ಬಂದಿದ್ದೀವಿ. ನಿಮಗೆ ಯಾವಾಗ ಬೇಕಾದರೂ ಎಲ್ಲಿಗಾದರೂ ತೊಗೊಂಡು ಹೋಗ್ಬೋದು. ಇಮ್ಮಿಡಿಯೇಟ್
ಟೋಟಲ್ ಬಂದು ಇದು ಮೂವತ್ತಡಿ ಇದೆ, ಲೆಂತ್ ಬಂದು, ಹೈಟ್ ಬಂದು ಹತ್ತಡಿ ಇದೆ
ಹ್ಞೂ ಬಂದಿದ್ದೀವಿ. ಆಮೇಲೆ ಸೀಲಿಂಗ್ ನೋಡ್ಬೋದು, ನಿಮಗೆ fluted panel P V C ಶೀಟಿಂದಿದೆ. So ಇದ್ರಾಗೆ ಟೋಟಲ್ ಆಗಿ ಮೂರು ಬೆಡ್ರೂಮು, ಒಂದು general toilet, bathroom, toilet separate separate ಇದ್ದಾವೆ.
ಹೌದಾ?
ಸೊ ಮೇಲೆ ನೋಡಿ ಗಣೇಶ ಮಾಡಿದ್ದಾರೆ, ದರ್ಶನ ಮಾಡಿ ಗಣೇಶರದು. ಎಲ್ಲ ಅಕ್ರಿಲಿಕ್ ಶೀಟಲ್ಲಿ, ಮಾರ್ಬಲ್ ಶೀಟಲ್ಲಿ. ಇಲ್ಲಿ ಒಂದು ಕಟ್ಟೆನೂ ಕೊಟ್ಟಿದ್ದಾರೆ. ಸೊ ಈ ಪ್ರೊಫೈಲ್ ಹ್ಯಾಂಡ್ಲ್ ಇದೆ. ಸೊ ಇದೆಲ್ಲ ಟೆಂಡಮ್ ಬಾಕ್ಸ್, ವಾರ್ಡ್ರೋಬ್ಸ್ ಇದೆ ಸ್ಲೈಡಿಂಗಿಂದು. ಇದು ಫಿಮೇಲ್ ವಾರ್ಡ್ರೋಬು. ಸೊ ಇಲ್ಲಿ ಐತಲ್ಲ ಸ್ಯಾರೀಸು, ಆಮೇಲೆ ಇಲ್ಲಿ ಐತಲ್ಲ ನಿಮಗೆ ಬ್ಯಾಂಗಲ್ಸು, ಇಲ್ಲೊಂದು ನಿಮಗೆ ಜನರಲ್ ಟಾಯ್ಲೆಟ್ ಇದೆ.
ಸ್ಟೋರ್ ಮಾಡೋಕ್ಕೆ.
ಸೊ ಎಲ್ಲ ಐತಲ್ಲ ಒಂದು ಬಾತ್ರೂಮ್ ಇದೆ. ಇದು ಎರಡು ನಿಮಗೆ ಸಿಂಟೆಕ್ಸ್ ಇಡೋಕ್ಕೆ ಆಪ್ಷನ್ ಪ್ರೊವೈಡ್ ಮಾಡಿಕೊಡ್ತಾ ಇದ್ದಾರೆ. ತ್ರೀ ಫೀಟಿಂದು ಎಮ್ ಎಸ್ಸು ರೇಲಿಂಗ್ಸ್ ಮಾಡಿಕೊಡ್ತಾರೆ. ಆಲ್ ಅರೌಂಡು ಪ್ಯಾರಾಪೆಟ್ ಥರ ಯೂಸ್ ಆಗುತ್ತೆ ಇದು.
ಈ ಮನೇಲಿ ಏನು portable house ನೋಡ್ತಾ ಇದ್ದೀರಲ್ವಾ, ಇದೇ ಥರ ಇದರಲ್ಲಿ ನಾಲ್ಕು ಸೈಡು ಕ್ಯಾಮ್ರಾ ಪಾಯಿಂಟ್ಸ್ ಇದ್ದಾವೆ.
ಸೊ ಆಮೇಲೆ ಏನಿದೆ ಇದರ ಪ್ರೈಸ್? Hi Friends, ಇವತ್ತು ನಾವು ಒಂದು ಅದ್ಭುತವಾದ ನಿಮಗೆ ರೆಡಿಮೇಡ್ ಹೌಸನ್ನು ತೋರ್ಸಕ್ಕೆ ಬಂದಿದ್ದೀವಿ. ಸೊ ಇದು ನಿಮಗೆ ಕೋನಕುಂಟೆ ಕ್ರಾಸಲ್ಲಿದೆ. ನಂಬರ್ ನಾವು ನಿಮಗೆ ಡಿಸ್ಪ್ಲೇ ಮಾಡಿ ತೋರಿಸ್ತೀವಿ. ಇದು ಮನೆ ನಿಮಗೆ ಇಮ್ಮಿಡಿಯೇಟ್ ಯಾರಿಗೆ ಕನ್ಸ್ಟ್ರಕ್ಷನ್ ಬೇಕು ಅಂದರೆ ರೆಡಿಮೇಡು ಮನೆ ಇದು ನಿಮಗೆ. ಸೊ ಕನ್ಸ್ಟ್ರಕ್ಷನ್ ಮಾಡೋರಿಗೆ ಏನು portable house, ನಿಮಗೆ ಯಾವಾಗ ಬೇಕಾದರೂ ಎಲ್ಲಿಗಾದರೂ ತೊಗೊಂಡು ಹೋಗ್ಬೋದು. ಇಮ್ಮಿಡಿಯೇಟ್ ರೆಡಿ ಮನೆ ಇದು. ಗೆಸ್ಟ್ ಹೌಸ್ ಆಗಲಿ, ರೆಸಾರ್ಟಿಗಾಗಲಿ, ಹೋಟೆಲ್ಸಿಗಾಗಲಿ, ಆಮೇಲೆ ಕನ್ಸ್ಟ್ರಕ್ಷನ್ ಫೀಲ್ಡಿಗೆ ಫೀಲ್ಡಿಗಾಗಲಿ ನಿಮಗೆ ಗೆಸ್ಟ್ ಯಾರು ಬಂದಿದ್ದಾರೆ, ನಿಮಗೆ ಇಮಿಡಿಯೇಟ್ ಮನೆ ಬೇಕು. ಸೊ ನಿಮಗೆ ಒಂದು ಟೆನ್ ಇಯರ್ಸು ಫೈವ್ ಇಯರ್ಸು ನೀವು ಒಂದು ಸ್ಟೇ ಮಾಡ್ತಾ ಇದ್ದೀರಾ ಒಂದು ಲೊಕೇಶನಲ್ಲಿ, ಶಿಫ್ಟ್ ಮಾಡ್ಕೊತೀರಾ ನಿಮ್ಮ ಸ್ವಂತ ಊರಿಗೆ ಅಂತ ಈ ಮನೆಯನ್ನು ನೀವು ಕನ್ಸಿಡರ್ ಮಾಡ್ಬೋದು. ನೋಡಿ, ನಮ್ಮ ಹಿಂದೆ ಇದೆ ಈ ಮನೆ. ಸೊ ಇದು portable house, ನೀವು ಎಲ್ಲಿ ಬೇಕಾದರೂ ಇದು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಯಾವ ಥರ ಕನ್ಸ್ಟ್ರಕ್ಷನ್ ಆಗಿದೆ, ಇದ್ರದ್ದು ರೇಟ್ ಎಷ್ಟು, ಇದ್ರದ್ದು ಸೈಜ್ ಏನು, ಇದ್ರೊಳಗೆ ಏನೇನಿದೆ, ಇದ್ರದ್ದು ಡೈಮೆನ್ಷನ್ ಏನು ಅಂತ ನಾವು ಡೀಟೇಲಾಗಿ ತೋರಿಸ್ತೀವಿ. ಸೊ ಓನರ್ ನಂಬರು ನಿಮಗೆ ನಾವು ಇದ್ರಾಗ ಕೊಟ್ಟಿರ್ತೀವಿ. ಸೊ ಕೆಳಗೆ ನಂಬರ್ ನಿಮಗೆ ಮೆನ್ಷನ್ ಆಗ್ತಾ ಇದೆ, ಈ ನಂಬರಿಗೆ ನೀವು Contact ಮಾಡಿ ನೀವು ಇದೈತಲ್ಲ ಪರ್ಚೇಸ್ ಮಾಡ್ಕೋಬಹುದು. ರಮೇಶ್ ಅನ್ನೋರು ಇದ್ದಾರೆ. ಸೊ ಇವರು ಏನೇನು ಕನ್ಸ್ಟ್ರಕ್ಷನ್ ಆಗಿದೆ ಅಂತ ಡೀಟೇಲಾಗಿ ನಮಗೆ ಹೇಳ್ತಾರೆ. ಸೊ ಬನ್ನಿ ನೋಡೋಣ. ನಮಗೆ ಈಗ ಡೀಟೇಲ್ ಇದ್ರ ಬಗ್ಗೆ ಹೇಳಿ. ಸೊ ವಾಲ್ ಯಾವ ಥರ ಆಗಿದೆ, ಫ್ರೇಮ್ ಹೆಂಗೆ ಮಾಡಿದ್ದೀರಾ, ಇದ್ರದ್ದು ಕನ್ಸ್ಟ್ರಕ್ಷನ್ ಯಾವ ಥರ ಆಗಿದೆ ಅಂತ ನಮಗೆ ಡೀಟೇಲ್ ಆಗಿ ನೀವು ಹೇಳಿ.
ಸರ್. ಇದು ಎಮ್ ಎಸ್ ಎಲ್ ಫ್ರೇಮ್ ಮಾಡಿದ್ದೀರಿ. ಇದು ಬಂದು ಬಿರ್ಲಾ ಸಿಮೆಂಟ್ ಬ್ಲಾಕ್ ಬರುತ್ತೆ, ಎರಡು ಇಂಚು.
ಓಕೆ.
ಅದು ಹತ್ತಡಿಗೆ ಎರಡು ಅಡಿ ಸ್ಟ್ಯಾಂಡರ್ಡ್ ಬರುತ್ತೆ.
ಹ್ಞೂ
ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಇದು ಫಿಕ್ಸ್ ಮಾಡಿರ್ತೀವಿ ಸರ್.
ಹೌದಾ? ಸೊ ಈಗ ಇದು ಫ್ರೇಮು ನೀವು ಎಷ್ಟೆಷ್ಟು ಅಡಿಗೆ ಹಾಕಿದ್ದೀರಾ, ಏನು ಸೈಜ್ ಇದೆ ಅಂತ ಹೇಳಿ.
ಸರ್ ಇದು ಬಂದು square tube hundred by hundred tube sir, five M thickness.
ಅಲ್ಲಿ ಹ್ಞೂ ಏನು ಸೈಜ್ ಇದ್ರದ್ದು dimension?
ಅದು four by four.
Four by four, hundred by hundred.
ಹೌದು sir, Hundred by hundred.
ಎಷ್ಟು ಇದೆ ಇದರೊಳಗೆ ಈಗ?
ಇದು ಬಂದು ಹತ್ತಡಿಗೆ ಹಾಕಿದಿರಿ. ಟೋಟಲ್ ಬಂದು ಇದು ಮೂವತ್ತಡಿ ಇದೆ, ಲೆಂತ್ ಬಂದು, ಹೈಟ್ ಬಂದು ಹತ್ತಡಿ ಇದೆ.
ಹ್ಞೂ ಬಂದಿದ್ದೀವಿ. ಹತ್ತತ್ತಡಿಗೆ ಒಂದೊಂದು ನೀವು ಸ್ಕ್ವೇರ್ ಟ್ಯೂಬು.
ಹ್ಞೂ
ಓಕೆ. ಸೊ ಇದ್ರಾಗ ಎಷ್ಟಿದಾವೆ? ಇದು ನಾಲ್ಕಿದಾವ.
ನಾಲ್ಕಿದಾವೆ ಸರ್.
ಟೋಟಲ್ ಲೆಂತ್ ಎಷ್ಟಿದೆ ಇದ್ರದ್ದು?
ಇದು ಮೂವತ್ತಡಿ ಇದೆ.
ಮೂವತ್ತಡಿ. ಸೊ ಇದ್ರದ್ದು ಡೈಮೆನ್ಷನ್ ಎಷ್ಟಿದೆ ಟೋಟಲ್ ಆಗಿ?
ಈ ಡೈಮೆನ್ಷನ್ನು ಹತ್ತಡಿ ಮೂವತ್ತಡಿ, ಅಗಲ ಬಂದು ಇಪ್ಪತ್ತ ಒಂದಡಿ ಇಪ್ಪತ್ತೆರಡು ಅಡಿ ಬರುತ್ತೆ.
ಓಕೆ. ಸೊ ಇದ್ರಾಗೆ ಈಗ ನಮಗೆ ವಾಲ್ ಹೆಂಗೆ ಯಾವ ಥರ ಕನ್ಸ್ಟ್ರಕ್ಟ್ ಮಾಡಿದ್ದೀರಾ?
ಕೆಳಗಡೆ ಒಂದು ಫ್ರೇಮ್ ಮಾಡಿದ್ದೀರಿ, ಕೆಳಗಡೆನೂ ಒಂದು ಫ್ರೇಮ್ ಮಾಡಿದ್ದೀರಿ. ಆ ಫ್ರೇಮ್ಗೆ ಈ ವಾಲ್ ಫಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಮೆಶ್ ಹೊಡೆದು ನೋಡಿ ಈ ಥರ ಬಿಲ್ಲ ವಾಲ್ ಬರುತ್ತೆ.
ಇದು ತಗೊಳ್ಳಿ.
ಇದು ಬಂದು ಎರಡು ಇಂಚು, ಅಗಲ ಬಂದು ಎರಡು ಅಡಿ ಬರುತ್ತೆ, ಉದ್ದ ಬಂದು ಹತ್ತಡಿ ಬರುತ್ತೆ.
ಹ್ಞೂ ಉದ್ದ ಹತ್ತಡಿ ಬರುತ್ತೆ.
ಹ್ಞೂ ಹಾಂ, ಎರಡು ಇಂಚು.
ಇದ್ರದ್ದು ಥಿಕ್ನೆಸ್ಸು ಎರಡು ಇಂಚ್ ಇರು ಎರಡು ಇಂಚ್ ಇರುತ್ತೆ. ಸೊ ಅಗಲ ಬಂದು ಎರಡು ಅಡಿ ಇರುತ್ತೆ.
ಹೌದು. ಹಾಂ, ಲೈಟ್ ವೆಯ್ಟ್ ಇರುತ್ತೆ ಇದು.
ಹೌದು, ಲೈಟ್ ವೆಯ್ಟ್ ಇದೆ. ಸೊ ಇದು ನೀವು ಎಲ್ಲ ವಾಲಿಗೆ ಯೂಸ್ ಮಾಡಿದ್ದೀರಾ.
ಹೌದು ಸರ್.
ಇದು ಆದಮೇಲೆ ಮತ್ತೇನು ಮಾಡಿದ್ದೀರಾ ವಾಲಿಗೆ?
ಆ ಕೆಳಗಡೆ ಎಲ್ಲ ಪರ್ಪಲ್ ಶೀಟ್ ಹಾಕಿದ್ರಿ, ಇಲಿ ಹೋಗ್ದಿದ್ದಂಗೆ ಮತ್ತು ಹಾವು ಗೀವು ಏನೂ ಹೋಗ್ದಿದ್ದಂಗೆ ಅದು ಎಲ್ಲ ವೆಲ್ಡೆಡ್ ಮಾಡಿದ್ರಿ, ಪ್ರತಿಯೊಂದನ್ನು ವೆಲ್ಡೆಡ್ ಮಾಡಿದ್ರಿ.
ಹಾಂ ಹ್ಞೂ
ಅದು ಕೆಳಗಡೆ ಸ್ಕ್ವೇರ್ ಟ್ಯೂಬ್ ಮಾಡಿದಿರಿ ಸಿಕ್ಸ್ಟಿ ಬೈ ಫಾರ್ಟಿಲಿ.
ಹ್ಞೂ ಹೌದು. ಹಾಂ ಹಾಂ
ಬರೀ ಮೆಶ್ ಹಾಕಿದ್ರೆ ಕಾಲಿಕ್ಕರೆ ಜಂಪ್ ಆಗುತ್ತೆ, ಅದಕ್ಕೆ ಸ್ಕ್ವೇರ್ ಬಾಕ್ಸ್ ಮಾಡಿ ಬಾಕ್ಸ್ ಟೈಪಲ್ಲಿ ಅದ್ರ ಮೇಲೆ ಶೀಟ್ ಹಾಕಿ ಅದಕ್ಕೆ ಪ್ರೈಮರ್ ಹೊಡೆದು ಪೈಂಟ್ ಮಾಡಿದಿರಿ.
ಹೌದು. ಹ್ಞೂ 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 ಸೊ ಈಗ ಇದು ವಾಲಿಗೆ ನೀವು ಸೊ ಇದಾದಮೇಲೆ ಮತ್ತೇನು ಅಪ್ಲೈ ಮಾಡಿದ್ದೀರಾ?
ಅಲ್ಲ, ಇದಕ್ಕೆಲ್ಲ ಬಾಕ್ಸ್ ಪಕ್ ಟೈಪು ಇದು ಮಾಡಿದಿರಿ, ಯಾವುದು ಫ್ರೇಮು ಫ್ರೇಮ್ ವರ್ಕು ಕವರ್ ಮಾಡಿದ್ಮೇಲೆ ಹಾಂ ಜಾಯಿಂಟ್ ಫಿಲ್ ಮಾಡಿದಿರಿ.
ಹ್ಞೂ ಫ್ರೇಮ್ ಎಲ್ಲ ವಾಲೆಲ್ಲ ಕಂಪ್ಲೀಟಾಗಿ ಕವರ್ ಮಾಡಿದ್ಮೇಲೆ ಸೊ ಜಾಯಿಂಟ್ಸ್ ಎಲ್ಲ ನೀವು ಫಿಲ್ ಮಾಡಿದ್ದೀರಾ. ಜಾಯಿಂಟ್ ಫಿಲ್ ಆದಮೇಲೆ ನೆಕ್ಸ್ಟ್ ಮೆಶ್ ಹಾಕಿದ್ದೀರಾ ಅದಕ್ಕೆ?
ಹೌದು ಸರ್, ಮೆಶ್ ಮೆಶ್ ಹಾಕಿದಿರಿ, ಮೆಶ್ ಹಾಕಿ ವೆಲ್ಡ್ ಮಾಡಿದಿರಿ, ಆಮೇಲೆ ಪ್ಲಾಸ್ಟಿಂಗ್ ಮಾಡಿದಿರಿ.
ಹಾಂ, ಮೆಶ್ ಹಾಕಿ ಮೆಶ್ ಹಾಕಿ ವೆಲ್ಡ್ ಮಾಡಿ ಆಮೇಲೆ ಅದಕ್ಕೆಲ್ಲ ಪ್ಲಾಸ್ಟಿಂಗ್ ಮಾಡಿದ್ದೀರಾ.
ಹೌದು ಸರ್,
ಒಂದು ಕೋಟು ರಫು, ಆಮೇಲೆ ಒಂದು ಕೋಟು ನೈಸಾಗಿ ಫಿನಿಶಿಂಗ್ ಮಾಡ್ಕೊಂಡು ಬಂದಿದ್ದೀರಾ.
ಹೌದು ಸರ್.
ಸೊ ಅದಾದಮೇಲೆ ಎಲ್ಲ ಇದಕ್ಕೆ ಪೇಂಟ್ ಹಾಕಿದ್ದೀರಾ, ಪ್ರೈಮರ್ ಹೊಡೆದು ಅದಕ್ಕೆ ಐತಲ್ಲ ಪೇಂಟ್ ಮಾಡಿದ್ದಾರೆ. ಇದು ಎಲ್ಲ ಕಂಪ್ಲೀಟ್ ಆಗೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಸರ್, ಇದು ಪೂರ್ತಿ ಎ ಟು ಝೆಡ್ ಕಂಪ್ಲೀಟ್ ಆಗಬೇಕಾದ್ರೆ ಒಂದು ಎರಡು ತಿಂಗಳು, ಎರಡೂವರೆ ತಿಂಗಳು ಬೇಕಾಗುತ್ತೆ ಸರ್.
ಎರಡರಿಂದ ಮೂರು ತಿಂಗಳು ಲೆಕ್ಕ.
ಹಾಂ,
ಒಂದೇ ಫ್ಲೋರಿಗೆ ಸೀಮಿತವಾಗಿದೆನಾ ಮತ್ತು ಫಸ್ಟ್ ಫ್ಲೋರು ಮಾಡ್ಕೋಬಹುದಾ?
ಇಲ್ಲ ಸರ್, ಇದು ಮೇಲೆಗಡೆ ಎಲ್ಲ ಎಮ್ ಎಸ್ ಫ್ರೇಮ್ ಮಾಡಿದ್ದೀರಲ್ವಾ, ಅದಕ್ಕೆ ಕಾಂಕ್ರೀಟ್ ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೆ ಸ್ಕ್ವೇರ್ ಟ್ಯೂಬ್ ವೆಲ್ಡ್ ಮಾಡಿ ಮತ್ತೆ ಒಂದು ಫ್ಲೋರ್ ಮಾಡ್ಕೊಬೋದು ಸರ್.
ಹಾಂ ಹ್ಞೂ ಹ್ಞೂ
ಈ ಫ್ರೇಮ್ಗೆ M S square tube sixty by forty.
ಅದಲ್ಲ. So ಇದು ವಿಂಡೋ ಏನಿದೆ ಎಲ್ಲ ಇದು ನೋಡಿ, ಇದು ಯು ಪಿ ವಿ ಸಿದು ಎಲ್ಲ ಯೂಸ್ ಮಾಡಿದ್ದಾರೆ ತ್ರೀ ಟ್ರ್ಯಾಕಿಂದು ಇಲ್ಲಿ. ಸೊ ನಿಮಗೆ ಇಲ್ಲಿ ನೋಡಿ ಟ್ವೆಲ್ ಎಮ್ ಎಮ್ ಇಂದು ಎಮ್ ಎಸ್ ರಾಡ್ ಯೂಸ್ ಮಾಡಿದ್ದಾರೆ. ಇದ್ರದ್ದು ಸೈಜ್ ಬಂದು ಫೈವ್ ಬೈ ಫೋರ್ ಇದೆ. ಫ್ರೆಂಡ್ಸ್ ನೋಡಿ, ಇದು ಮೇನ್ ವಾಸ್ಕಲ್, ಇದು ಚೌಕಟ್ಟು. ಸೊ ಇದು ಬರ್ಮಾ ಟೀಕಿಂದ ಮಾಡಿರೋದು. ಸೈಜ್ ಬಂದು ಇದು ಸಿಕ್ಸ್ ಬೈ ಫೋರ್ ಇದೆ, ಅಂದರೆ ಆರು ಇಂಚು ನಾಲ್ಕು ಇಂಚು ಥಿಕ್ನೆಸ್ ಇದು. ಇದಕ್ಕೆ ಮೇನ್ ವಾಸ್ಕಲ್ಲಿಗೆ ನಿಮಗೆ ಡೋರುನು ಬರ್ಮಾ ಟೀಕಿಂದು ಮೇನ್ ಡೋರ್ ಇರುತ್ತೆ ವಿತ್ ಕಾರ್ವಿಂಗ್. ಹ್ಞೂ ನೋಡಿ ಫ್ರೆಂಡ್ಸ್, ಇಂಟೀರಿಯರು ಇದು ನೋಡ್ತಾ ಇರೋದು ಹಾಲು. ಸೊ ಒಳಗೆ ಒಂದು ಕಿಚನ್ ಇದೆ. ಸೊ ಇದ್ರಾಗ ಎರಡು ಬೆಡ್ರೂಮ್ ಇದೆ, ಆಮೇಲೆ ಒಂದು ಚಿಲ್ಡ್ರನ್ ಬೆಡ್ರೂಮ್ ಇದೆ. ಸೊ ಇದ್ರಾಗೆ ಟೋಟಲ್ ಆಗಿ ಮೂರು ಬೆಡ್ರೂಮು, ಒಂದು ಜನರಲ್ ಟಾಯ್ಲೆಟು, ಆಮೇಲೆ ನಿಮಗೆ ಬಾತ್ರೂಮು ಟಾಯ್ಲೆಟು ಸೆಪ್ರೇಟ್ ಸೆಪ್ರೇಟ್ ಇದ್ದಾವೆ. ಸೊ ನೋಡಿ, ಇದು ಹಾಲ್ ಮಾಡಿರೋದು. ಸೊ ನೋಡಿ, ಇದೆಲ್ಲ ಹಾಲು, ಒಂದು ಪೂಜಾ ರೂಮು ಇದೆ. ನೋಡಿ, ಒಂದು ಪೂಜಾ ರೂಮು ಇದೆ. ಸೊ ಆಮೇಲೆ ಇಲ್ಲಿ ನೋಡ್ಬೋದು ಕಿಚನ್ ಇದೆ, ಕಿಚನ್ನು ಇದು. ಇಲ್ಲಿ ನೋಡಿ ಬೆಡ್ರೂಮು, ಇಲ್ಲಿ ಮಾಸ್ಟರ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮು, ಇಲ್ಲೊಂದು ಬೆಡ್ರೂಮ್ ಇದೆ. ಸೊ ಇಲ್ಲಿ ಒಂದು, ಇಲ್ಲಿ ಚಿಲ್ಡ್ರನ್ ಬೆಡ್ರೂಮು ವಿತ್ ಟಾಯ್ಲೆಟು, ಆಮೇಲೆ ಬಾತ್ರೂಮ್ ಇದೆ. ಇದ್ರಾಗೆ ಈಗ ಏನೇನು ಮಟೀರಿಯಲ್ ಯೂಸ್ ಮಾಡಿದ್ದೀವಿ ಅಂತ ನಮ್ಮ ಜೊತೆಗೆ ಕಾರ್ಪೆಂಟರ್ ಇದ್ದಾರೆ, ಸೊ ನಿಮ್ಮ ಹೆಸರು?
ರಾಜು ಸರ್.
ರಾಜು ಅಂತ. ಇವರು ಕಾರ್ಪೆಂಟ್ರು, ಇಲ್ಲೇ ಇಂಟೀರಿಯರ್ ಎಲ್ಲ ವರ್ಕ್ ಮಾಡಿರೋದು. ಈಗ ಇವರು ಡೀಟೇಲ್ ಆಗಿ ನಮಗೆ ಯಾವ ಥರ ವರ್ಕ್ ಆಗಿದೆ ಅಂತ ಹೇಳ್ತಾರೆ. ಸೊ ಹೇಳಿ, ಪಿ ವಿ ಸಿನಾ?
ಹ್ಞೂ
ಸೊ ಇಲ್ಲಿ ಪಿ ವಿ ಸಿ ಐತಲ್ಲ ಶೀಟು ಯೂಸ್ ಮಾಡಿದ್ದಾರೆ. ಡೈರೆಕ್ಟ್ ವಾಲಿಗೆಲ್ಲವೂ ನೋಡಿ ನೋಡ್ಬೋದು, ಎಲ್ಲ ವಾಲಿಗೆ ಐತಲ್ಲ ಶೀಟು ಯೂಸ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಮಾರ್ಬಲ್ ಶೀಟು, ಈ ಥರ ಐತಲ್ಲ ಎಲ್ಲ ಫ್ಲೋರಿಂಗಿಗೆ ಶೀಟು ಯೂಸ್ ಮಾಡಿದ್ದಾರೆ.
ಸಟ್ನಿ flooring
ಸೊ ಆಮೇಲೆ ಈಗ ಟಿ ವಿ ಕ್ಯಾಬಿನೆಟ್ ನೋಡ್ಬೋದು ಇಲ್ಲಿ. ಸೊ ಟಿ ವಿ ಕ್ಯಾಬಿನೆಟ್ ಇದೆ. ಟಿ ವಿ ಕ್ಯಾಬಿನೆಟಲ್ಲಿ ನೋಡಿ ಎಷ್ಟು ಸಿಂಪಲ್ ಆಗಿ ಎಷ್ಟು ಎಲಿಗೆಂಟ್ ಲುಕ್ ಇದೆ ಇಲ್ಲಿ. ಇಲ್ಲಿ ನೋಡಿ ನಿಮಗೆ ಹೆಲ್ಮೆಟ್ ಇಡೋಕ್ಕೆ ನೋಡಿ, ಇದು ಡೋರ್ ಪಕ್ಕದಲ್ಲಿ ಹೆಲ್ಮೆಟು ಅವು ಎಲ್ಲ ಸ್ಟೋರ್ ಮಾಡೋಕ್ಕೆ ಇಲ್ಲಿ ಐತಲ್ಲ ಬಾಕ್ಸ್ ಟೈಪ್ ಇಲ್ಲಿ ಐತಲ್ಲ ಇದು ಮಾಡಿದ್ದಾರೆ ವುಡ್ ವರ್ಕಲ್ಲಿ. ಇಲ್ಲಿ ಐತಲ್ಲ ಮೇಲೆ ಒಂದು ದೇವ್ರ ಫೋಟೋ ಆಗಲಿ ಒಂದು ಕಾಯಿ ಆಗಲಿ ನೀವು ಮೇಲೆ ಐತಲ್ಲ ಇಲ್ಲೇ ಇಡಬಹುದು, ಹೌದಲ್ರಿ?
ದೇವ್ರ ಮನೆ
ಇದು ವಿಂಡೋ ಫೈವ್ ಬೈ ಫೋರ್ ಇದೆ. ಪಿ ವಿ ಸಿ ಶೀಟಿಂದು ಫೋಟೋ, ನಿಮ್ಗೆ ಯಾವುದು ದೇವ್ರದ್ದು ಫೋಟೋ ಇದೆ ನೀವು ಐತಲ್ಲ ಒಂದು ಫೋಟೋ ಐತಲ್ಲ ಇಲ್ಲಿ ಇಡಬಹುದು. ಮೇಲೆ ನೋಡಿ ಗಣೇಶ ಮಾಡಿದ್ದಾರೆ, ದರ್ಶನ ಮಾಡಿ ಗಣೇಶರದು. ಹ್ಞೂ ಇದಾದಮೇಲೆ ಇಲ್ಲಿ ಸ್ವಿಚಸ್ ನೋಡಿ ಎಲ್ಲ ಜಿ ಎಮ್ ಇಂದ ಯೂಸ್ ಮಾಡಿದ್ದಾರೆ, ಎಲ್ಲ ಆ್ಯಂಕರ್ ವೈರಿಂಗ್ ಯೂಸ್ ಮಾಡಿದ್ದಾರೆ, ಎಲ್ಲ ಕ್ವಾಲಿಟಿ ವರ್ಕ್ ಮಾಡಿದ್ದಾರೆ.
ceiling sir.
Ceiling ಏನು ಮಟೀರಿಯಲ್ ಯೂಸ್ ಮಾಡಿದ್ದೀರಾ, ಯಾವ್ದು ಮಾಡಿದ್ದೀರಾ? ಇದು P V C sheet ಎಲ್ಲ ಯೂಸ್ ಮಾಡಿರೋದು ನೋಡ್ಬೋದು.
P V C P V C sheet twelve M M.
ಇದು ಎಲ್ಲ ಫ್ಲೂಟೆಡ್ ಪ್ಯಾನಲ್ಸು ಯಾವ ಥರ ಇದೆ ನೀಟಾಗಿ. ಆಮೇಲೆ ಲೈಟ್ಸ್ ಎಲ್ಲ ವಿಪ್ರೋದೇ ಯೂಸ್ ಮಾಡಿರೋದು ಇಲ್ಲಿ, ಹೌದಾ? ನೋಡ್ಬೋದು ನೀವು, ಬೋಷ್ ವಿಪ್ರೋದು ಲೈಟ್ ಯೂಸ್ ಮಾಡಿದ್ದಾರೆ ಸೀಲಿಂಗಿಗೆ.
ಹೌದು ಸರ್, ವಿಪ್ರೋ.
ಹಾಲ್ ಡೈಮೆನ್ಷನ್ ಬಂದು ಹತ್ತಡಿ ಅಗಲ ಇದೆ, ಹತ್ತುವರೆ ಉದ್ದ ಇದೆ. ಈಗ ಬನ್ನಿ ಪೂಜಾ ರೂಮ್ ನೋಡೋಣ.
ಇದು ಬರ್ಮಾ ಟೀಕು ಸರ್,
ನೋಡಿ ಪೂಜಾ ರೂಮು ಡೋರ್ ನೋಡಿ ಎಷ್ಟು ನೀಟಾಗಿ ಯಾವ ಥರ ಕಾರ್ವಿಂಗ್ ಆಗಿದೆ. ಒಂದೇ ಹಲಿಗೆಯಲ್ಲಿ ಯೂಸ್ ಮಾಡಿದ್ದಾರೆ ಬರ್ಮಾಟಿಕಲ್ಲೇ.
ಸಾಲಿಡ್ ಆಗಿದೆ, ಒಂದೇ ಅಲ್ಲಿಗೆ ಬರ್ಮಾ ಟೀಕು.
ಓಕೆ, ಸೈಡಿಗೆ ಏನೇನು ಎಲ್ಲ ಯೂಸ್ ಮಾಡಿರೋದು ಹೊರಗಿಂದ ಡಿಸೈನ್ ಆಗಿದೆ.
ಇದೆಲ್ಲ ಕಾರ್ವಿಂಗು, ಒಳಗೆ ಬ್ರಾಸು
ಇದಕ್ಕೆಲ್ಲ ಬ್ರಾಸ್ ಕೋಟೆಡ್ ಫಿಟ್ಟಿಂಗ್ಸ್ ಹಾಕಿದ್ದಾರೆ, ನೋಡ್ಬೋದು ಇಲ್ಲಿ. ಹ್ಞೂ
ಎಲ್ಲ ಎಲ್ಲ ಆ್ಯಂಟಿಕ್ ಬ್ರಾಸ್ ಹಾಕಿದ್ದೀವಿ.
ಹ್ಞೂ ಒಳಗೇನೇನು ಯೂಸ್ ಶಿವ ಫೋಟೋ, ಆಕ್ರಲಿಕ್ ಶೀಟಲ್ಲಿ ಶಿವ ಫೋಟೋ ಹಾಕಿದ್ದಾರೆ.
ಒಳಗಡೆಗೆ ಶಿವ ಫೋಟೋ, ಅಕ್ವಾಲಿಕ್ ಶೀಟು. ಹ್ಞೂ
ಹ್ಞೂ ಕೆಲಸ ಮಾಡಿದ್ದಾರೆ ಎಲ್ಲ ಆಕ್ರಲಿಕ್ ಶೀಟಲ್ಲಿ, ಮಾರ್ಬಲ್ ಶೀಟಲ್ಲಿ. ಇಲ್ಲಿ ಒಂದು ಕಟ್ಟೆನೂ ಕೊಟ್ಟಿದ್ದಾರೆ. ಕಟ್ಟೆಯಲ್ಲಿ ನಿಮಗೆ ಐತಲ್ಲ, ಇಲ್ಲಿ ನಿಮಗೆ ಯಾವುದು ದೇವರಿದ್ದಾರೆ ಮನೆ ದೇವರದು ಅವ್ರ ಫೋಟೋ ಇಟ್ಕೋಬಹುದು. ಸೊ ಈ ಮನೆ ನಾವು ತೋರಿಸ್ತಾ ಇರೋದು ನಾರ್ತ್ ಫೇಸಿಂದು, ಎಲ್ಲ ವಾಸ್ತು ಪ್ರಕಾರ ಕನ್ಸ್ಟ್ರಕ್ಷನ್ ಆಗಿದೆ. ಪೂಜಾ ರೂಮು ಪೂಜಾ ರೂಮ್ ಬಂದು ಸೈಜ್ ಡೈಮೆನ್ಷನ್ ಬಂದು ಐದು ಫೀಟು ಐದೂವರೆ ಫೀಟ್ ಇದೆ ಇನ್ಸೈಡ್ ಡೈಮೆನ್ಷನ್ ಇದು. ಈಗ ಕಿಚನ್ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಕಿಚನ್ ಮಾಡಿರೋದು ಟೆನ್ ಫೀಟ್ ಇದು ಸ್ಲ್ಯಾಬ್ ಇದೆ. ಸೊ ಇದಕ್ಕೆ ಸಿಂಕ್ ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ನಿಮಗೆ ಬ್ರಾಸು ಎಸ್ ಎಸ್ ಫಿಟ್ಟಿಂಗ್ಸ್ ಬರುತ್ತೆ.
ಇಲ್ಲ ಅಕ್ವಾಗಾರ್ಡು ಬರುತ್ತೆ.
ಇಲ್ಲಿ ಇಲ್ಲಿ ಆಕ್ವಾಗಾರ್ಡ್ ಪಾಯಿಂಟ್ ಬರುತ್ತೆ ನಿಮಗೆ ಮೇಲೆ. ಸೊ ಇಲ್ಲೇ ಐತಲ್ಲ ನಿಮಗೆ ಸೆಟಪ್ ಮಾಡಿ ಇಟ್ಟಿದ್ದಾರೆ, ಅದಕ್ಕೂ ಎಲ್ಲ ಐತಲ್ಲ ಫೈನಲ್ ಫಿಟ್ಟಿಂಗ್ ಬರುತ್ತೆ. ಸೊ ಆಮೇಲೆ ಇದಕ್ಕೆಲ್ಲ ಗ್ಲಾಸ್ ಬರುತ್ತೆ, ಇದಕ್ಕೆಲ್ಲ ಗ್ಲಾಸ್ ಬರುತ್ತೆ.
ಇದು ವಿಂಡೋ,
ಫೈನಲ್ ಇದು ಎಲ್ಲಿ ನಾವು ಪೂ ಕ್ಯಾರಿ ಮಾಡ್ಕೊಂಡು ಹೋಗಿ ಫಿಕ್ಸ್ ಮಾಡ್ತೀವಲ್ಲ ಅಲ್ಲೇ ಐತಲ್ಲ ಇದು ಫೈನಲ್ ಗ್ಲಾಸ್ ಫಿಟ್ಟಿಂಗ್ ಮಾಡಿ ಕೊಡ್ತೀವಿ. ಬಹುದು ಇಲ್ಲಿ ಐತಲ್ಲ ಸ್ಲ್ಯಾಬ್ ಇದೆ ಕಿಚನಿಂದು ನೋಡಿ, ಪ್ರೊಫೈಲ್ ಹ್ಯಾಂಡ್ಲ್ ಪ್ರೊಫೈಲ್ ಹ್ಯಾಂಡ್ಲ್ ಇದೆ.
ಪ್ರೊಫೈಲ್ ಹ್ಯಾಂಡ್ಲು.
ಸೊ ಇದೆಲ್ಲ ಟೆಂಡಮ್ ಬಾಕ್ಸ್.
ಸಾಫ್ಟ್ ಕ್ಲೋಸಿಂಗ್ ಇದೆ ನೋಡಿ.
ಟೆಂಡಮ್ ಬಾಕ್ಸ್
ಇಲ್ಲಿ ಐತಲ್ಲ ನಿಮಗೆ ಒಂದು ಓವನ್ ಇಟ್ಕೋಬಹುದು. ಇಲ್ಲಿ ಐತಲ್ಲ ಎ ಹೆಚ್ ಪಾಯಿಂಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿಗೆ ನಿಮಗೆ ಒಂದು ಮಿಕ್ಸಿ ಪಾಯಿಂಟ್ ಕೊಟ್ಟಿದ್ದಾರೆ. ಆಮೇಲೆ ನಿಮಗೆಲ್ಲ ಐತಲ್ಲ ಎಕ್ಸ್ಟ್ರಾ ಮಟೀರಿಯಲ್ ನೀವು ಇಟ್ಕೋಬಹುದು ನಿಮ್ಮದು. ಆಮೇಲೆ ಮೇಲೆ ಒಂದು ಎಲ್ಲ ಲಾಫ್ಟ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಫೋರ್ ಬೈ ಟೂದು ಒಂದು ಐತಲ್ಲ ವಿಂಡೋ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲೂ ಐತಲ್ಲ ಫ್ಲೋರಿಂಗ್ ನಿಮಗೆ ಮಾರ್ಬಲ್ ಶೀಟ್ ಇದೆ. ಆಮೇಲೆ ಸೀಲಿಂಗ್ ನೋಡ್ಬೋದು ನಿಮಗೆ fluted panel P V C ಶೀಟಿಂದಿದೆ. ಆಮೇಲೆ ಇಲ್ಲಿ ನೋಡಿ ಕಿಚನಲ್ಲಿ ಸ್ಟೋರ್ ಮಾಡೋಕ್ಕೆ, ಹೌದಾ ಇದೆ. ಸೊ ಇಲ್ಲೂ ಐತಲ್ಲ ನೀವು ಎಕ್ಸ್ಟ್ರಾ ಮೆಟೀರಿಯಲ್ ಕಿಚನಿಂದು ಏನಾರಾಗಲಿ ಯೂಸ್ ಮಾಡ್ಕೋಬಹುದು. ಇದು ಟ್ರಾನ್ಸ್ಪರೆಂಟ್ ಗ್ಲಾಸ್ ಇದೆ ಇಲ್ಲಿ.
ಸ್ಟೋರೇಜ್.
ಸೊ ಇದು ಐತಲ್ಲ ಇಲ್ಲಿ ಇದು ತೆಗಿತೀವಿ ಎಲ್ಲ ಟ್ರಾನ್ಸ್ ಇದು ಟ್ರಾನ್ಸ್ಪೋರ್ಟೇಷನ್ ಮಾಡೋದಾದ್ಮೇಲೆ. ಇದು ಅಗಲ ಬಂದು ಹತ್ತಡಿ ಇದೆ, ಉದ್ದ ಬಂದು ಹತ್ತುವರೆ ಇದೆ ಕಿಚನ್ ಡೈಮೆನ್ಷನ್. ಫ್ರೆಂಡ್ಸ್, ಈಗ ಮಾಸ್ಟರ್ ಬೆಡ್ರೂಮ್ ನೋಡೋಣ. ಮಾಸ್ಟರ್ ಬೆಡ್ರೂಮಲ್ಲಿ ಬರ್ಮಾ ಟೀಕು ಐದು ಮೂರು ಸೈಜ್ ಯೂಸ್ ಮಾಡಿದ್ದಾರೆ ಫ್ರೇಮಿಗೆ.
ಇದಕ್ಕೆಲ್ಲ ಬೀಡಿಂಗ್ ಒಳ್ಳೆ ಕಾಸ್ಟ್ಲಿ. ಪ್ಲಸ್ ಡೋರು ಬೀಡಿಂಗ್ ಇದು ಎಲ್ಲ ಬರ್ಮಾ ಟೀಕೆ
ಬರ್ಮಾ ಟೀಕು ಬೀಡಿಂಗ್ ಹಾಕಿದ್ದಾರೆ. ನೋಡ್ಬೋದು ಫ್ರೇಮು ಯಾವ ಥರ ನೀಟಾಗಿ ಎಷ್ಟು ಲುಕ್ ಆಗಿ ಕಾಣ್ತಾ ಇದೆ.
ಡಿಸೈನ್.
Flush door, water proof, readymade door use ಮಾಡಿರೋದು. ಹ್ಯಾಂಡಲ್ಸ್ ನೋಡಿ ಆ್ಯಂಟಿಕ್ ಯೂಸ್ ಮಾಡಿರೋದು ಇದು ಎಲ್ಲ. ಸೊ ಬನ್ನಿ ಬೆಡ್ರೂಮ್ ಒಳಗೆ ನೋಡೋಣ. ನೋಡಿ ಫ್ರೆಂಡ್ಸ್, ಸೀಲಿಂಗು ಸೀಲಿಂಗ್ ಬಂದು ಇದು ಪಿ ವಿ ಸಿದು ಮಾಡಿರೋದು, ಫ್ಲೂಟೆಡ್ ಪ್ಯಾನಲ್ಲು ವಿತ್ ಐತಲ್ಲ ವಿಪ್ರೋ ಸ್ಪಾಟ್ಲೈಟ್ ಶೀಟು. ವಾಲಿಗೆಲ್ಲ ಏನು ಯೂಸ್ ಮಾಡಿದ್ದೀರಾ ಇಲ್ಲಿ?
ಇದು ಲ್ಯಾಮಿನೇಷನ್ ಹಾಕಿದ್ದೀವಿ, one M M sheet laminate.
One M M sheet laminates laminates use ಮಾಡಿದ್ದೀರಾ. ಆಮೇಲೆ ಕನೆಕ್ಷ ಕನೆಕ್ಷನ್ ಎಲ್ಲ ನಿಮಗೆ ಟೂ ವೇ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಇಲ್ಲಿ ನೋಡಿ ಎಲ್ಲ ಟೂ ವೇ ಕನೆಕ್ಷನ್ ಇದೆ. ಆಮೇಲೆ ಇಲ್ಲಿ ಐತಲ್ಲ ನಿಮಗೆ ವಿತ್ ಐತಲ್ಲ ಒಂದು ಬೆಡ್ ಮಾಡಿಕೊಡ್ತಾ ಇದ್ದಾರೆ. ಹೆಡ್ ಬೋರ್ಡಿಗೆ ಕುಷನ್ ಬರುತ್ತೆ. ಇದು ಎಲ್ಲ ಕ್ಯಾರಿ ಮಾಡಿ ಎಲ್ಲಿ ಫಿಕ್ಸ್ ಮಾಡ್ತಾರೆ ಆವಾಗಲೇ ಐತಲ್ಲ ನಿಮಗೆ ಇಲ್ಲಿ ಕುಷನ್ ಫಿಟ್ ಮಾಡಿಕೊಡ್ತಾರೆ. ನೋಡಿ ಹೆಡ್ ಬೋರ್ಡಿಗೆ ಇಲ್ಲಿ ಯಾವುದು ಎಷ್ಟು ಫ್ಲೂಟೆಡ್ ಪ್ಯಾನಲ್ಸ್ ಹಾಕಿ ನಿಮಗೆ ಐತಲ್ಲ ಪ್ರೊಫೈಲ್ ಲೈಟು ಹಾಕಿ ಇದ್ರಾಗೆ ಕೊಟ್ಟಿದ್ದಾರೆ. ಎಷ್ಟು ನೀಟಾಗಿ ಕಾಣ್ತಾ ಇದೆ. ಸೊ ಆಮೇಲೆ ಇಲ್ಲಿ ವಾರ್ಡ್ರೋಬ್ಸ್ ಇದೆ, ನೋಡ್ಬೋದು.
Sliding door.
ಹ್ಞೂ ವಾರ್ಡ್ರೋಬ್ಸ್ ಇದೆ ಸ್ಲೈಡಿಂಗಿಂದು. ಹ್ಞೂ ಇದು ಫೀಮೇಲ್ ವಾರ್ಡ್ರೋಬು. ಸೊ ಇಲ್ಲಿ ಐತಲ್ಲ ಸ್ಯಾರೀಸು. ಆಮೇಲೆ ಇಲ್ಲಿ ಐತಲ್ಲ ನಿಮಗೆ ಬ್ಯಾಂಗಲ್ಸ್ ಸ್ಟೋರ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲೇ ಐತಲ್ಲ ಬ್ಯಾಂಗಲ್ಸ್ ಎಲ್ಲ ಸ್ಟೋರ್ ಮಾಡ್ಬೋದು. ಹ್ಞೂ ಓಕೆ. ಆಮೇಲೆ ಇಲ್ಲಿ ಮೇಲ್ ವಾರ್ಡ್ರೋಬ್ ಇದೆ. ಇದೆಲ್ಲ ಮೇಲ್ ವಾರ್ಡ್ರೋಬ್ಸು. ಇದರ ಇದ್ರಾಗೆ ಐತಲ್ಲ ಇಲ್ಲಿ ಡ್ರಾಯರ್ಸ್ ಕೊಟ್ಟಿದ್ದಾರೆ ಎರಡು.
ಹಾಂ ಹೌದು
ಹಾಂ, ಹ್ಯಾಂಗಿಂಗ್ ಮಾಡ್ಕೋಬಹುದು ಬಟ್ಟೆ ಎಲ್ಲ ಕ್ಲಾತ್ಸ್. ಸೊ ಇಲ್ಲಿ ಒಂದು ಸ್ಟಡಿ ಟೇಬಲ್ ಇದೆ.
ಹೌದು.
ಕಂಪ್ಯೂಟರ್ ಆಗಲಿ, ಪಿ ಸಿ ಆಗಲಿ, ಓದೋಕ್ಕಾಗಲಿ, ಆಮೇಲೆ ಏನಾರ work home work from home ಮಾಡೋಕ್ಕಾಗಲಿ ಒಂದು ಪಿ ಸಿ ಇಟ್ಕೋಬಹುದು. ಸೊ ಇಲ್ಲಿ ವಿಂಡೋನು ಕೊಟ್ಟಿದ್ದಾರೆ. ಸೊ ಇದು ವಿಂಡೋ ಬಂದು ಹೈಟು ಫೋರ್ ಫೀಟ್ ಇದೆ, ಅಗಲ ತ್ರೀ ಫೀಟ್ ಇದೆ. ಇದನ್ನು U P V C three track window. ಇಲ್ಲೂ ಲಾಫ್ಟ್ ಇದೆ, two feet by ten feet ಕಂಪ್ಲೀಟಾಗಿ ವಾರ್ಡ್ರೋಬ್ ಮೇಲೇನು. ಸೊ ಮಟೀರಿಯಲ್ ನೀವು ಎಷ್ಟಿದ್ರೂ ಮನೆಗೆ ಎಲ್ಲ ಸ್ಟೋರ್ ಮಾಡ್ಬೋದು. ಸೊ ವುಡ್ ವರ್ಕಲ್ಲಿ ಮಾಡಿದ್ದಾರೆ. ಸೊ ಇದಕ್ಕೆ ಪಾಲಿಶ್ ಬರುತ್ತೆ ನೋಡಿ ಯಾವ ಥರ ಇದೆ ವುಡ್ಡು. ಸೊ ಇದಕ್ಕೆ ಪಾಲಿಶ್ ಬರುತ್ತೆ. ಬೆಡ್ರೂಮ್ ಸೈಜ್ ಬಂದು ಹತ್ತುವರೆ ಅಗಲ, ಹತ್ತಡಿ ಉದ್ದ.
ಸೊ ಈಗ ನೆಕ್ಸ್ಟ್ ಬೆಡ್ರೂಮ್ ನೋಡೋಣ. ನೆಕ್ಸ್ಟ್ ಬೆಡ್ರೂಮಲ್ಲಿ ನೀವು ನೋಡ್ಬೋದು, ಇಲ್ಲೂ ಐತಲ್ಲ ಸೇಮು ಬರ್ಮಾ ಟೀಕಿಂದು ಬೀಡಿಂಗು, ಐದು ಮೂರು ವಾಸ್ಕಲ್ಲು.
ಐದು ಮೂರು ವಾಸ್ಕಲ್ಲು.
ಆಮೇಲೆ ಡೋರು.
ಇದು ಅಷ್ಟೇ ಬರ್ಮಾ
ಹ್ಞೂ ಸೊ ನೋಡಿ ಇಲ್ಲಿ ಬ್ರಾಸ್ ಕೋಟಿಂಗಿಂದು ಹ್ಯಾಂಡ್ಲ್ ಕೊಟ್ಟಿದ್ದಾರೆ. Flush door, water proof flush door.
water proof
ಹ್ಞೂ ಸೊ ಇದನ್ನು ಹೈಟ್ ಬಂದು ನಿಮಗೆ seven three by seven.
ಇಂಚಸ್ ಎಲ್ಲ ಹೌದು,
So ಇದು ಕಂಪ್ಲೀಟಾಗಿ. ಸೊ ಇದ್ರಾಗೆ ನೋಡಿ ಇದನ್ನು ನೋಡ್ಬೋದು, ಪಿ ವಿ ಸಿದು ನಿಮಗೆ ಸೀಲಿಂಗ್ ಇದೆ, ಹೆಡ್ ಬೋರ್ಡ್ ಇದೆ ಪಿ ವಿ ಸಿದು. ಆಮೇಲೆ ಇದು ಆರು ಆರಕ್ಕೆ ಆರೂವರೆ ಬೆಡ್ ಮಾಡಿದ್ದಾರೆ, ಹೌದಲ್ಲ. ವಾಲಿಗೆಲ್ಲ ಐತಲ್ಲ ಲ್ಯಾಮಿನೇಟ್ ಮಾಡಿದ್ದಾರೆ, ವಾಲಿಗೆ ಸ್ಟ್ರಕ್ಚರ್ಸ್ ಮಾಡಿದ್ದಾರೆ.
ಒಳ್ಳೆ ಫೈನ್ ಒಳ್ಳೆ
ಫ್ಲೋರಿಂಗಿಗೆ
ಫ್ಲೋರಿಂಗು ಅಷ್ಟೇ ಬಾಟಮಲ್ಲಿ ಬಂದು ವಾಟರ್ ಪ್ರೂಫ್ ಸೀಟ್ ಹಾಕಿದ್ದೀವಿ.
ಹ್ಞೂ
ಅದ್ರ ಮೇಲೆ ಇದು ಮಾರ್ಬಲ್ಸ್ marbles
ಮಾರ್ಬಲ್ ಶೀಟ್ ಹಾಕಿದ್ದೀರಾ. so okay, so ಇಲ್ಲೂ ನೋಡಿ ನಿಮಗೆ ಎಲ್ಲ connection two way switches ಮಾಡಿದ್ದಾರೆ.
P V C panel
ಸೊ ಇದಕ್ಕೂ ಐತಲ್ಲ ಹೆಡ್ ಬರುತ್ತೆ, ಕುಷನ್ನು.
cushion
ಸೊ ಈ ಕುಷನ್ ಐತಲ್ಲ ನಿಮಗೆ ನೀವು ಕ್ಯಾರಿ ಮಾಡಿ ಎಲ್ಲಿ ಫಿಕ್ಸ್ ಮಾಡ್ಕೊತೀರಾ ಅಲ್ಲಿ ಐತಲ್ಲ ನಿಮಗೆ ಕುಷನ್ ಬೋರ್ಡ್ ಹಾಕ್ಕೊಡ್ತಾರೆ ಇದಕ್ಕೆ.
ಅಲ್ಲಿಗೆ ಹಾಕ್ಕೊಡ್ತೀವಿ.
ಸೊ ಇಲ್ಲಿ ವಾರ್ಡ್ರೋಬ್ಸ್ ಇದೆ. ಸೊ ಇಲ್ಲೂ ಐತಲ್ಲ. ಸೊ ನೋಡಿ ಹ್ಯಾಂಡ್ಲು ಕಂಪ್ಲೀಟಾಗಿ ರೋಸ್ ಗೋಲ್ಡು ಪ್ರೊಫೈಲ್ ಹಾಕಿದ್ದಾರೆ. ಸೊ ಇದರೊಳಗೂ ನಿಮಗೆ ಒಂದು ಒಂದು ಫೀಮೇಲು ಒಂದು ಮೇಲು ವಾರ್ಡ್ರೋಬ್ ಮಾಡಿದ್ದಾರೆ ವಿತ್ ಬ್ಯಾಂಗಲ್ಸ್ ಆಗಲಿ. ಆಮೇಲೆ ಇಲ್ಲೂ ನೋಡ್ಬೋದು ನಿಮಗೆ, ಇಲ್ಲೂ ಐತಲ್ಲ ಸ್ಟಡಿ ಟೇಬಲ್ ಇದೆ.
ಇಲ್ಲ ಸ್ಟಡಿ ಟೇಬಲ್
ಈ ಟೇಬಲ್ ನಿಮಗೆ ವರ್ಕ್ ಫ್ರಮ್ ಹೋಮು ಸ್ಟಡಿ ಟೇಬಲಿಗೆಲ್ಲ ಆಗಲಿ ಪಿ ಸಿ ಆಗಲಿ ನೀವೆಲ್ಲ ಮಕ್ಕಳಿಗೆಲ್ಲ ಯೂಸ್ ಮಾಡ್ಕೋಬೋದು. ಇಲ್ಲೂ ಫೋರ್ ಬೈ ತ್ರೀದು ಒಂದು ತ್ರೀ ಟ್ರ್ಯಾಕು ವಿಂಡೋ ಇದೆ ಯು ಪಿ ವಿ ಸಿದು.
ಸ್ಲೈಡಿಂಗ್ ಡೋರ್ ಬರುತ್ತೆ.
ಸೊ ಇಲ್ಲೇ ನಿಮಗೆ ಐತಲ್ಲ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ನೀವು ಸಾಕೆಟು ಇಲ್ಲೇ ಐತಲ್ಲ ನೀವು ಪಿ ಸಿಗೆಲ್ಲ ಕನೆಕ್ಷನ್ ಮಾಡ್ಕೋಬೋದು. ಸೊ ಇದ್ರದ್ದು ಡೈಮೆನ್ಷನ್ ಬಂದು ಸೇಮ್ ಆ ಮಾಸ್ಟರ್ ಬೆಡ್ರೂಮ್ ಏನಿತ್ತಲ್ಲ ಅದೇ ಡೈಮೆನ್ಷನ್ ಇದೆ. ಹತ್ತಡಿ ಹತ್ತುವರೆ ಅಡಿ ಇದು, ಇದನ್ನು ಅಗಲ ಉದ್ದ ಇದೆ ಈ ಬೆಡ್ರೂಮಿಂದ. ಹಾಂ
ಬರ್ಮಾ ಟೀಕ್ ಇದೆ. ಈ ಬೀಡಿಂಗ್ ಎಲ್ಲ ಕಾರ್ವಿಂಗ್ ಕೊಡಿಸಿದ್ದೀವಿ, ಒಳ್ಳೆ ಕ್ವಾಲಿಟಿ ಹಾಕಿದ್ದೀವಿ. ಇದು ಬಂದು ಹ್ಯಾಂಡ್ಲು ಆ್ಯಂಟಿಕ್ ಲಾಕ್ ಆಗಿದೆ, ಲಾಕ್ ಇದೆ. ಇದು ಚಿಲ್ಡ್ರನ್ ಮಕ್ಕಳು ಮಲ್ಕೊಳ್ಳೋದು.
ಹ್ಞೂ ಚಿಲ್ಡ್ರನ್ ರೂಮ್ ಇದು. ಓಕೆ,
ಇದೊಂದು ವಾಲ್ಡ್ರೋಫ್ ಇದೆ. ಎಲ್ಲ ಬಾಟಮ್ ಎಲ್ಲ ಮಾರ್ಬಲ್ ಶೀಟ್ ಹಾಕಿದ್ದೀವಿ.
ಬಾಟಮು ಮಾರ್ಬಲ್ ಶೀಟ್ ಇದೆ ಫ್ಲೋರಿಂಗಿಗೆ.
ಮಾರ್ಬಲ್ ಶೀಟ್,
ಹ್ಞೂ ಇಲ್ಲಿ ನೋಡಿ ವಾರ್ಡ್ರೋಬ್ ಇದೆ ಮಕ್ಕಳಿಗೆ ವಿತ್ ಡ್ರಾಯರ್ಸ್ ಇದೆ ಇಲ್ಲಿ.
ವಾರ್ಡ್ರೋಬ್ ಚಿಲ್ಡ್ರನ್ಸ್
ಸೊ ಡ್ರಾಯರ್ಸ್ ಏನಾಯ್ತಲ್ಲ ಯೂಸ್ ಮಾಡ್ಕೋಬೋದು. ಹ್ಞೂ ಸೊ ಇಲ್ಲ ಐತಲ್ಲ ಡ್ರಾಯರ್ಸ್ ಇದೆ. ಇದು ಆದಮೇಲೆ ಮೇಲೆ ಎಲ್ಲ ಹ್ಞೂ ಲಾಫ್ಟ್ ಇದೆ.
ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಮಾಡಿದ್ದೀವಿ.
ಸೊ ಇಲ್ಲಿ ಐತಲ್ಲ ಒಂದು ಕಾಟ್ ಹಾಕ್ಕೋಬೋದು.
ಹಾಂ, ಇದಕ್ಕೆ ಸ್ಟಡಿ ಹಾಂ ಇಲ್ಲಿ ಒಂದು ಕೂತ್ಕೊಳ್ಳೋಕ್ಕೆ ಒಂದು ಇದು ಟೇಬಲ್ ಬರುತ್ತೆ.
ಹ್ಞೂ ಕುಷನ್ ಟೇಬಲ್ ಅದು ಹಾಕ್ಕೊಡ್ತಾರೆ ಇದಕ್ಕೆ.
ಹ್ಞೂ, ಇಲ್ಲ ಸ್ಟಡಿ ಟೇಬಲು ಮಾಡ್ಕೋಬೋದು.
ಇದು ಸ್ಟಡಿ ಟೇಬಲ್ಲು ಮಾಡ್ಕೋಬಹುದು.
ಮತ್ತು ಇದು ಮಾಡಿಕೊಡ್ತೀವಿ ಇದನ್ನ.
ಇಲ್ಲೇ ಐತಲ್ಲ ನೀವು ಒಂದು ಕಾಟ್ ಹಾಕ್ಕೋಬಹುದು, ಇಲ್ಲಾಂದರೆ ಡಬಲ್ ಬಂಕರ್ ಟೈಪನ್ನು ಬೆಡ್ ಮಾಡ್ಕೋಬಹುದು.
ಹಾಂ
ಒಂದು ಕೆಳಗೆ ಒಂದು ಮೇಲೇನು ಇಲ್ಲೂ ಬಂಕರ್ ಟೈಪ್ ಮಾಡ್ಕೋಬಹುದು ಬೆಡ್.
ಹಾಂ ಇಲ್ಲಿ ಮೇಲೆ ಇಲ್ಲಿ ಬರುತ್ತೆ. ಈ ಕಡೆ
ಸೊ ಇದ್ರೊಳಗೇನೆ ಚಿಲ್ಡ್ರನ್ ಬೆಡ್ರೂಮಲ್ಲಿ ಇಲ್ಲೊಂದು ನಿಮಗೆ ಜನರಲ್ ಟಾಯ್ಲೆಟ್ ಇದೆ.
ಹ್ಞೂ
ಸೊ ಅಲ್ಲೇ ಐತಲ್ಲ ಒಂದು ಬಾತ್ರೂಮ್ ಇದೆ. ಸೊ ನೋಡಿ ಬರ್ರಿ ಜನರಲ್ ಟಾಯ್ಲೆಟ್.
ಇಲ್ಲೊಂದು
ನೋಡಿ ಇದು ಜನರಲ್ ಟಾಯ್ಲೆಟ್. ಟಾಯ್ಲೆಟ್ ಡೈಮೆನ್ಷನ್, ಈ ಟಾಯ್ಲೆಟ್ ಡೈಮೆನ್ಷನ್ ಬಂದು ನಾಲ್ಕು ಬೈ ನಾಲ್ಕಿದೆ. ಸೊ ಫ್ಲೋರಿಂಗಿಗೆ tiles ಹಾಕ್ಕೊಡ್ತಾರೆ.
four by four
ಐತಲ್ಲ ಇಂಡಿಯನ್ ಕಮ್ ವೆಸ್ಟರ್ನ್ ಆ ಟೈಪ್ ಐತಲ್ಲ ನಿಮಗೆ ಕಮ್ಮೋಡ್ ಹಾಕ್ಕೊಡ್ತಾರೆ.
western
ಸೊ ಇದಕ್ಕೆ ವಾಲಿಗೆಲ್ಲ ನಿಮಗೆ ಮಾರ್ಬಲ್ ಶೀಟ್ ಹಾಕಿದ್ದಾರೆ. ಸೀಲಿಂಗಿಗೆ P V C panels ಹಾಕಿದ್ದಾರೆ, ವಿಪ್ರೋ ಲೈಟ್ಸ್ ಇದೆ.
P V C pan
ಆಮೇಲೆ ಇಲ್ಲಿ ಟೂ ಬೈ ಟೂದು ಇಲ್ಲ ಐತಲ್ಲ ಯು ಪಿ ವಿ ಸಿ ನಿಮಗೆ ವೆಂಟಿಲೇಟರ್ ಹಾಕ್ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನಿಮಗೆ two track U P V C ventilator ಇದೆ. ಸೊ ಇದಕ್ಕೆ ಫ್ಲೋರಿಂಗಿಗೆ ಟೈಲ್ಸ್ ಬರುತ್ತೆ. ಇದು ಡೋರ್ ಯಾವ್ದು ಹಾಕಿರೋದು ಇದಕ್ಕೆ?
W P C
W P V C door ಹಾಕಿದ್ದಾರೆ. So handle antique antique W P V C frame ಹಾಕಿದ್ದಾರೆ.
antique
Water proof W P V ಸಿದು ಫ್ರೇಮ್ ಹಾಕ್ಕೊಟ್ಟಿದ್ದಾರೆ.
frame
ಇದ್ರ ಥಿಕ್ನೆಸ್ ಏನು ಬರುತ್ತೆ? ಎರಡು ಮೂರು. ಹ್ಞೂ ಸೊ ನೋಡ್ಬೋದು ಎಷ್ಟು ನೀಟಾಗಿ ಫೋರ್ ಬೈ ಫೋರ್ದು ಒಂದು ಟಾಯ್ಲೆಟ್ ಕೊಟ್ಟಿದ್ದಾರೆ. ಸೊ ಇಲ್ಲೇ ಐತಲ್ಲ ನಿಮಗೆ ಒಂದು ವಾಷಿಂಗ್ ಮಿಷಿನಿಗೆ ಪಾಯಿಂಟ್ ಕೊಟ್ಟಿದ್ದಾರೆ. ಸೊ ಇಲ್ಲೇ ಐತಲ್ಲ ನೀವು ಒಂದು ವಾಷಿಂಗ್ ಮಿಷಿನ್ ಇಟ್ಕೋಬಹುದು. ಇಲ್ಲೇ ಐತಲ್ಲ ನೀವು ವಾಷಿಂಗ್ ಮಿಷಿನ್ ಪಾಯಿಂಟ್ ಇಟ್ಕೊಂಡು ನೀವು ವೇಸ್ಟ್ ವಾಟರ್ ಎಲ್ಲ ಈ ಟಾಯ್ಲೆಟಲ್ಲಾಗಲಿ ಅಲ್ಲಿ ಬಾತ್ರೂಮಲ್ಲಾಗಲಿ ಕನೆಕ್ಟ್ ಮಾಡ್ಬೋದು. ರೂಮ್ ನೋಡೋಣ ಬನ್ನಿ.
ಶವರ್ ಬರುತ್ತೆ.
ಬಾತ್ರೂಮು ಇದು ಸಿಕ್ಸ್ ಬೈ ಫೋರ್ ಇದೆ. ಆರು ಅಡಿ ಉದ್ದ, ನಾಲ್ಕು ಅಡಿ ಅಗಲ ಇದೆ. ಕ್ಲಿಯರು. ಇದ್ರಾಗೇನು ಟಾಯ್ಲೆಟ್ ಇರಲ್ಲ, ಓನ್ಲಿ ಬಾತ್ರೂಮ್ ಇದು. ಸೊ ನಿಮಗೆ ಇಲ್ಲಿ geyser point, shower point, wall mixture point ಎಲ್ಲ ಕೊಟ್ಟಿದ್ದಾರೆ. ವಾಲಿಗೆಲ್ಲ ಮಾರ್ಬಲ್ ಶೀಟ್ ಇದೆ. ಸೀಲಿಂಗಿಗೆ ಪಿ ವಿ ಸಿ ಹಾಕಿದ್ದಾರೆ. ಸೊ ವಿಪ್ರೋ ಲೈಟ್ಸ್. ಆಮೇಲೆ ಇಲ್ಲಿ ಐತಲ್ಲ ಫ್ಲೋರಿಂಗಿಗೆ ನಿಮಗೆ ಟೈಲ್ಸ್ ಹಾಕ್ಕೊಡ್ತಾರೆ ನೀಟಾಗಿ. ಸೊ ಇಲ್ಲಿ ಐತಲ್ಲ ನಿಮಗೆ ಒಂದು ವಾಶ್ ಬೇಸಿನಿಗೆ ನೋಡಿ ಕೌಂಟ್ರ್ ಮಾಡಿದ್ದಾರೆ. ಇಲ್ಲಿ ಒಂದು ಕೌಂಟ್ರ್ ಇದೆ. ಸೊ ಇಲ್ಲೇ ಐತಲ್ಲ ನಿಮಗೆ ಒಂದು ವಾಶ್ ಬೇಸಿನ ಪಾಯಿಂಟು ಕೊಟ್ಟಿದ್ದಾರೆ. ಇದರೊಳಗೆ ಮತ್ತೇನಾರ ಡೌಟ್ಸ್ ಇದ್ರೂ ನಮಗೆ ಕಾಮೆಂಟ್ ಮಾಡಿ ನೀವು ಕೇಳಬಹುದು. ಡಿಸ್ಕ್ರಿಪ್ಷನಲ್ಲಿ ನಂಬರು ಕೊಟ್ಟಿರ್ತೀವಿ ಓನರಿಂದು, ಅವ್ರಿಗೂ ಡೌಟ್ ಇದ್ರೂ ನೀವು ಮಾತಾಡಿ ವಿಚಾರ ಮಾಡ್ಬೋದು. ವಿಂಡೋಸಿಗೆ ಇಲ್ಲಿ ರೇನ್ ಶೆಡ್ ಮಾಡಿಕೊಡ್ತೀವಿ ರೆಡಿಮೇಡು. ಸೊ ಇದ್ರದ್ದು ಐತಲ್ಲ around one one feet one feet ನಿಮಗೆ ರೇನ್ ಶೆಡ್ ಇಲ್ಲಿ ವಿಂಡೋಸಿಗೆ ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ಮಾಡಿಕೊಡ್ತೀವಿ. ಇದು ವಿಡ್ತು ತ್ರೀ ಫೀಟ್ ಇದೆ ಸ್ಟೇರ್ ಕೇಸ್ ಇಂದು. ಆಮೇಲೆ ಇದು ರೈಲಿಂಗ್ಸ್ ನಿಮಗೆ ಇದನ್ನು ಮೂರು ಫೀಟ್ ಇದೆ.
ಹೈಟು ತ್ರೀ ಫೀಟೆ.
ಸೊ ಬನ್ನಿ ಮೇಲೆ ನೋಡೋಣ. ಈಗ ಇದು ನಾವು ಮೇಲೆ ಬಂದಿದ್ದೀವಿ. ಇಲ್ಲಿ ಏನು ಮಾಡಿದ್ದೀವಿ, ಮೊದಲು ಫ್ರೇಮು ಸೆಕ್ಷನ್ ರೆಡಿ ಮಾಡ್ಕೊಂಡಿದ್ದೀವಿ. ಸೆಕ್ಷನ್ ರೆಡಿ ಆದಮೇಲೆ ಈ ಥರ ನೋಡಿ ಇಲ್ಲಿ ಚಕ್ಕರ್ ಪ್ಲೇಟ್ ಯೂಸ್ ಮಾಡಿದ್ದೀವಿ. ಸೆಕ್ಷನ್ ಆದಮೇಲೆ ಈ ಥರ ಚಕ್ಕರ್ ಪ್ಲೇಟ್ ಯೂಸ್ ಮಾಡಿದ್ದೀವಿ. ಇದು ಚಕ್ಕರ್ ಪ್ಲೇಟ್ ಆದಮೇಲೆ ಇಲ್ಲಿ ನೋಡಿ ಸೆಂಟ್ರಿಂಗ್ ಶೀಟ್ ಹಾಕ್ತಾಯಿದ್ದೀವಿ. ಸೊ ಇದು ಸೆಂಟ್ರಿಂಗ್ ಶೀಟು. ಸೊ ಇದು ಸೆಂಟ್ರಿಂಗ್ ಶೀಟ್ ಆದಮೇಲೆ ನಿಮಗೆ ರಿನ್ಫೋರ್ಸ್ಮೆಂಟ್ ಮಾಡ್ತಾಯಿದ್ದೀವಿ. ರಿನ್ಫೋರ್ಸ್ಮೆಂಟ್ ಮಾಡಿ ನಿಮಗೆ ಎರಡು ಇಂಚಿಂದು ಕಾಂಕ್ರೀಟ್ ಸ್ಲ್ಯಾಬ್ ಹಾಕ್ಕೊಳ್ತೀವಿ ಮೋಲ್ಡಿಂಗು. ಸೊ ನೀವು ಎಲ್ಲಿ ಇದು ಕ್ಯಾರಿ ಮಾಡಿ ಶಿಫ್ಟ್ ಮಾಡ್ಕೊತೀರಾ ಅಲ್ಲೇ ಐತಲ್ಲ ರಿನ್ಫೋರ್ಸ್ಮೆಂಟ್ ಮಾಡಿ ನಿಮಗೆ ಐತಲ್ಲ ಕಾಂಕ್ರೀಟ್ ಹಾಕಿ ಕೊಡ್ತೀವಿ ಎರಡು ಇಂಚು ಸ್ಲ್ಯಾಬ್. ಸೌತ್ ವೆಸ್ಟ್ ಕಾರ್ನರಲ್ಲಿ ನಿಮಗೆ ಒಂದು ಸಿಂಟೆಕ್ಸ್ ಆಪ್ಷನ್ ಮಾಡಿಕೊಡ್ತಾ ಇದ್ದೀವಿ ಫ್ರೇಮು ಎಮ್ ಎಸ್ ಅಲ್ಲಿ. ಇದು ಐತಲ್ಲ ನಿಮಗೆ ಫೈವ್ ಹಂಡ್ರೆಡ್ ಲೀಟ್ರಿದು ಎರಡು ನಿಮಗೆ ಸಿಂಟೆಕ್ಸ್ ಇಡೋಕ್ಕೆ ಆಪ್ಷನ್ ಪ್ರೊವೈಡ್ ಮಾಡಿಕೊಡ್ತಾ ಇದ್ದಾರೆ. ಇದಾದಮೇಲೆ ನಿಮಗೆ ಇಲ್ಲಿ ಐತಲ್ಲ ಆಲ್ ರೌಂಡು ನೋಡಿ ಇಲ್ಲಿ ಹುಕ್ ಮಾಡಿದ್ದಾರೆ. ಈ ಹುಕ್ ಐತಲ್ಲ ನಿಮಗೆ ಕ್ಯಾರಿ ಮಾಡೋಕ್ಕೆ ಪ್ರೊವೈಡ್ ಮಾಡುತ್ತೆ ಕ್ರೇನಲ್ಲಿ ಈಸಿ. ಸೊ ಇದೇ ಥರ ಹುಕ್ಕು ಆಲ್ ಅರೌಂಡ್ ಸರೌಂಡಿಂಗ್ ಮಾಡಿದ್ದಾರೆ. ಸೊ ಇಲ್ಲಿ ಸರೌಂಡಿಂಗಲ್ಲಿ ನಿಮಗೆ ಫುಲ್ಲು ಎಸ್ ಎಮ್ ಎಸ್ ಇಂದು ರೇಲಿಂಗ್ಸ್ ಮಾಡಿಕೊಡ್ತಾ ಇದ್ದಾರೆ. ಈ ಥರ ತ್ರೀ ಫೀಟಿಂದು ಎಮ್ ಎಸ್ಸು ರೇಲಿಂಗ್ಸ್ ಮಾಡಿಕೊಡ್ತಾರೆ. ಆಲ್ ಅರೌಂಡು ಪ್ಯಾರಾಪೆಟ್ ಥರ ಯೂಸ್ ಆಗುತ್ತೆ ಇದು. ಸೊ ಆಮೇಲೆ ಫ್ರಂಟಲ್ಲಿ ನಿಮಗೆ ಕ್ಯಾಂಟಿಲೇವರ್ ಸ್ಲ್ಯಾಬು ನಾಲ್ಕು ಫೀಟ್ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಸೊ ಅಲ್ಲೂ ರೇಲಿಂಗ್ಸ್ ಬರುತ್ತೆ. ಆಮೇಲೆ ಆ ಕ್ಯಾಂಟಿಲೇವರ್ ಸ್ಲ್ಯಾಬ್ ನಿಮಗೆ ರೇನ್ ಶೆಡ್ ಥರ ಯೂಸ್ ಆಗುತ್ತೆ. ಮಳೆ ಗಿಳೆ ಬಂದ್ರೂ ನಿಮ್ಮ ಮನೆಗೆ ಪ್ರೊಟೆಕ್ಷನ್ ಆಗುತ್ತೆ. ಇದು ಕಂಪ್ಲೀಟಾಗಿ ನಿಮಗೆ ಪೋರ್ಟೇಬಲ್ ಹೌಸು. ಸೊ ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸು ಮಾಡಿಕೊಡ್ತಾರೆ.
ನಾವು ಏನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀವಿ, ಆ ನಂಬರಿಗೆ Contact ಮಾಡಿ. ನಿಮಗೆ ಡೂಪ್ಲೆಕ್ಸ್ ಬೇಕಾದರೂ ಮಾಡಿಕೊಡ್ತೀವಿ. ಗ್ರೌಂಡ್ ನಿಮಗೆ ಇನ್ಕ್ಲೂಡಿಂಗು ಇಂಟೀರಿಯರು ಕಸ್ಟಮೈಸ್ ಇರುತ್ತೆ. ನಿಮ್ಗೆ ಯಾವ ಥರ ಆಪ್ಷನ್ ಇದೆ, ನಿಮ್ದು ಏನು ರಿಕ್ವೈರ್ಮೆಂಟ್ ಇದೆ, ನಾವು ಈ ನಂಬರಿಗೆ ಕಾಲ್ ಮಾಡಿ ನೀವು ತಿಳಿಸಿದರೆ ಅದೇ ಪ್ರಕಾರ ನಿಮಗೆ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ. Portable house ಸರ್ವಿಸ್ ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲೂ ಪ್ರೊವೈಡ್ ಇದೆ. ನಮ್ಮ ಈ ನಂಬರನ್ನು Contact ಮಾಡಿದರೆ ನಿಮಗೆ ಡೀಟೇಲ್ ಆಗಿ ನೀವು ಏನೇನು ವಿಚಾರ ಇದೆ ನೀವು ಎನ್ಕ್ವೈರಿ ಮಾಡ್ಬೋದು. ಈ ನಂಬರಿಗೆ ಕಾಲ್ ಮಾಡಿ. ಸೊ ಫ್ರೆಂಡ್ಸ್, ಈಗ ಪೋರ್ಟೇಬಲ್ ಹೌಸಲ್ಲಿ ಎಲ್ಲ ಏನೇನು ಎಕ್ಸ್ಟ್ರಾ ಫಿಟ್ಟಿಂಗ್ಸು, ಸಿವಿಲ್ ವರ್ಕು ಎಲ್ಲ ಆದಮೇಲೆ ಈಗ ನಿಮ್ಮದು ವಾಟರ್ ಕನೆಕ್ಷನ್ ಆಗಲಿ, ಬೋರ್ವೆಲ್ ಆಗಲಿ, ಬೆಸ್ಕಾಮಿಂದಾಗಲಿ, ಇದು ಗೋರ್ಮೆಂಟಿಂದು ಏನಾರ ಸ್ಯಾಂಕ್ಷನ್ ಪ್ಲ್ಯಾನ್ಸ್ ಆಗಲಿ, ಏನಿದ್ರು ನೀವು ವರ್ಕಲ್ಲಿ ಗೋರ್ಮೆಂಟಿದು ಅದು ನೀವೇ ಪ್ರೊವೈಡ್ ಮಾಡಿಕೊಡ್ಬೇಕಾಗುತ್ತೆ. ಆಮೇಲೆ ನಮ್ಮದು ಏನಿದ್ರು ಓನ್ಲಿ portable house ವರ್ಕ್ ಏನು ಮಾಡಿದ್ದೀವಲ್ಲ ಅಷ್ಟೇ ಚಾರ್ಜಸ್ ತೊಗೊತೀವಿ. ಅದು ಎಕ್ಸ್ಟ್ರಾ ಚಾರ್ಜಸ್ ಏನಿದ್ರು ನೀವು ಹಾಗೆ ಪೇ ಮಾಡಬೇಕಾಗುತ್ತೆ. ಇದು ಏನೀಗ ಮನೆ readymade house ನೋಡ್ತಾ ಇದ್ದೀರಲ್ಲ, ಸೊ ಇದು ಈಗ ರೋಡ್ ಲೆವೆಲಿಂದ ನಾವು ಟೂ ಫೀಟು ಹೈಟ್ ಮಾಡಿಕೊಡ್ತೀವಿ. ಸ್ಟೋನ್ ಮ್ಯಾಸನ್ರಿ ವರ್ಕ್ ಯೂಸ್ ಮಾಡಿ ನಿಮಗೆ ಹೈಟ್ ಮಾಡಿಕೊಡ್ತೀವಿ ಎರಡು ಫೀಟು. ಸೊ ಇದಾದಮೇಲೆ ನಿಮಗೆ ಇದ್ರ ಜೊತೆಗೇ ಜಾಗ ಇದ್ದರೆ ನಿಮಗೆ ಸ ಸಿಕ್ಸ್ ತೌಸಂಡ್ ಲೀಟ್ರದ್ದು ಸಂಪ್ ಟ್ಯಾಂಕು ನಿಮಗೆ ಮಾಡಿಕೊಡ್ತೀವಿ.
ಇಲ್ಲಿ ಇವಾಗ ನಾ ಈ ಮನೇಲಿ ಏನು portable house ನೋಡ್ತಾ ಇದ್ದೀರಲ್ವಾ, ಇದೇ ಥರ ಇದರಲ್ಲಿ ನಾಲ್ಕು ಸೈಡು ಕ್ಯಾಮ್ರಾ ಪಾಯಿಂಟ್ಸ್ ಇದ್ದಾವೆ. ಮತ್ತು ಇವಾಗ ಏನು ಕನೆಕ್ಷನ್ ತೊಗೊಂಡಿದ್ದೀವಲ್ಲ ಎಲೆಕ್ಟ್ರಿಸಿಟಿ ಒಳಗಡೆ, ಅದು ನಾವು ಇವಾಗ ಸ ಟೆಂಪ್ರವರಿಯಾಗಿ ತೊಗೊಂಡಿದ್ದೀವಿ.
ಹ್ಞೂ
ಅದನ್ನು ನೀವು ಮನೆ ಪೋರ್ಟ್ ಮಾಡ್ಕೊಂಡಾದ್ಮೇಲೆ ನೀವು ಎಲೆಕ್ಟ್ರಿಕಲ್ ಬೋರ್ಡ್ ಕಡೆಯಿಂದ ನೀವು ಡೈರೆಕ್ಟ್ ಕನೆಕ್ಷನ್ಸ್ ತೊಗೋಬೋದು.
ಹ್ಞೂ
ಮೇಲ್ಗಡೆ ಸೋಲಾರ್ ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು ನಿಮ್ಮ ಯೂಸ್ ತಕ್ಕಂಗೆ.
ಹ್ಞೂ
ಮತ್ತು ಇದರಲ್ಲೇ ಇಂಟರ್ನೆಟ್ ಕೇಬಲ್ ಕನೆಕ್ಷನ್ಸ್ ಕೂಡ ಅವೈಲೇಬಲ್ ಇದೆ. ಅದನ್ನು ಆಲ್ರೆಡಿ ಕೇಬಲ್ ಹಾಕಿ ಇಟ್ಟಿದ್ದೀವಿ. ಅದರಲ್ಲಿ
ಸೊ ಒಳಗೂ ಇಂಟರ್ನೆಟ್ಟು, ಸ್ಪೀಕರ್ಸು ಎಲ್ಲ ಪಾಯಿಂಟ್ ಆಪ್ಷನ್ ಇದೆ.
ಎಲ್ಲ ಪಾಯಿಂಟ್ಸ್ ಆಪ್ಷನ್ಸ್ ಇದ್ದಾವೆ. ಇವಾಗ ನೀವು ಬೇಕಾದ್ರೆ ಕ್ಯಾಮ್ರಾಸ್ ಪಾಯಿಂಟ್ಸ್ ಕೂಡ ಇದೆ, ನೀವು ಕ್ಯಾಮ್ರಾಸ್ ಆನ್ ಸೈಟೇ ಇನ್ಸ್ಟಾಲ್ ಮಾಡ್ಕೋಬೋದು ಅದ್ರ.
ಈಗ ಇಷ್ಟು ಎಲ್ಲ ವೀಡಿಯೋ ನೋಡಿದ್ದೀರಾ ಕಂಪ್ಲೀಟಾಗಿ. ನಿಮಗೇನು ಡೌಟ್ಸ್ ಇದ್ರೂ ಕ್ಲಾರಿಫೈ ಮಾಡೋಕ್ಕೆ ನಿಮಗೆ ನಂಬರ್ ಕೊಟ್ಟಿದ್ದೀವಿ ಡಿಸ್ಕ್ರಿಪ್ಷನಲ್ಲಿ. ಆಮೇಲೆ ಕೆಳಗೂ ನಂಬರ್ ಮೆನ್ಷನ್ ಆಗ್ತಾ ಇದೆ, ಆ ನಂಬರಿಗೆ Contact ಮಾಡಿ. ಈಗ ಡ ಪ್ರೈಸ್ ಇದ್ರದ್ದು ಏನಿದೆ ಅಂತ ನಾವು ಕೇಳೋಣ. ಏನಿದೆ ಇದ್ರ ಪ್ರೈಸು?
ಸರ್, ಇದ್ರದ್ದು ತರ್ಟಿ ಫೈವ್ ಲ್ಯಾಕ್ಸ್ ಇದೆ, ಸ್ಲೈಟ್ ನೆಗೋಷಿಯಬಲ್ ಮಾಡಿಕೊಡ್ತೀವಿ.
ಓಕೆ,
ಇದ್ರದ್ದು ಚಾರ್ಜಸ್ಸು ಟ್ರಾನ್ಸ್ಪೋರ್ಟು ಬ್ಯಾಂಗ್ಳೂರಲ್ಲಾದರೆ ನಮ್ಮ ಟ್ರಾನ್ಸ್ಪೋರ್ಟ್ ನಾವು ಚಾರ್ಜಸ್ ನಾವು ಇದು ನೋಡ್ಕೊತೀವಿ.
ಹ್ಞೂ
ಬ್ಯಾಂಗ್ಳೂರಿಂದ ಆಚೆ ಔಟ್ಸೈಡ್ ಆ ಥರ ಏನಾರು ಹೋದರೆ ನಮ್ಮದು ಆಫು ಮತ್ತು ಯಾರ್ದು ತೋರಿಸ್ಕೊ ಇದನ್ನು ಕ್ಲೈಂಟ್ ಇರ್ತಲ್ಲ ಅವ್ರದ್ದು off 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 sharing ಇರುತ್ತೆ.
ಹ್ಞೂ ಕ್ಲೈಂಟ್ ಇರುತ್ತಲ್ಲ ಅವ್ರದ್ದು ಹಾಫ್ ಇರುತ್ತೆ. half half sharing ಪ್ರೈಸಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಡ್ತೀರಾ.
ಹೌದು ಸರ್.
ಓಕೆ ಫ್ರೆಂಡ್ಸ್, ಈಗ ತರ್ಟಿ ಫೈವ್ ಲ್ಯಾಕ್ ರುಪೀಸ್ ಇದು ಸ್ಲೈಟ್ ನೆಗೋಷಿಯೇಬಲ್ ಇದೆ. ಸೊ ಇದು ಪಕ್ಕಾ ಹಂಡ್ರೆಡ್ ಪರ್ಸೆಂಟು ಪ್ಯೂರು ಕ್ವಾಲಿಟಿ ವರ್ಕಲ್ಲಿ ಮಾಡಿರೋದು. ಸೊ ನಿಮಗೆ ಇನ್ನೂ ಏನಾರು ಡೌಟ್ಸ್ ಇದ್ದರೆ ನೀವು ಬಂದು ನೋಡೋದಾದರೆ ನಿಮಗೆ ಎಲ್ಲ ಡೀಟೇಲು ಡಿಸ್ಕ್ರಿಪ್ಷನ್ನು ವಿತ್ ಅಡ್ರೆಸ್ ಕೊಟ್ಟಿರ್ತೀವಿ. ನಂಬರು ಇದೆ, ಆ ನಂಬರಿಗೆ ಕಾಲ್ ಮಾಡಿ ನೀವು ಯಾವಾಗಾದರೂ ಬಂದು ನೋಡ್ಬೋದು. ಮತ್ತು ಸೊ ಇದು ಒಂದು ಹೊಸ ಕಾನ್ಸೆಪ್ಟು, ಭಾಳ ಈಗ ಹೊರಗಡೆ ದೇಶದಲ್ಲಿ ಎಲ್ಲ ಯೂಸ್ ಆಗ್ತಾ ಇದ್ದಾವೆ. ಈಗ ನಮ್ಮ ಇಂಡಿಯಾದಲ್ಲಿ ಹೊಸದಾಗಿ ಬಂದಿದೆ. ಇದನ್ನು ಐತಲ್ಲ ಎಲ್ಲ ನೀವು ಐತಲ್ಲ ಯೂಸ್ ಮಾಡ್ಕೊಳ್ಳಿ. ಸೊ ಎಲ್ಲ ವೀಕ್ಷಕರಿಗೆ ಏನಾರ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡ್ಕೊಳ್ಳೋಕ್ಕೆ ನಂಬರ್ ಕೊಟ್ಟಿದ್ದೀವಿ, ಆ ನಂಬರಿಗೆ Contact ಮಾಡಿ. ಇವ್ರದ್ದೇ ಆದ ಒಂದು ಯೂಟ್ಯೂಬ್ ಚಾನಲ್ ಇದೆ, C K wood one three five six ಅಂತ ಹೆಸರು. ಸೊ ನೀವು ಐತಲ್ಲ ಯೂಟ್ಯೂಬಲ್ಲಿ ಹೋಗಿ ಇದನ್ನು ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದ್ರಾಗೆ ಯಾವ ಥರ ಕನ್ಸ್ಟ್ರಕ್ಷನ್ ಆಗಿದೆ ಅಂತಲೂ ಡೀಟೇಲ್ ಆಗಿ ಇವರೆಲ್ಲ ಡೀಟೇಲ್ಸ್ ಆಗಿ ಅದ್ರಾಗೂ ವೀಡಿಯೋಸ್ ಶೇರ್ ಮಾಡಿದ್ದಾರೆ. ಸೊ ಇವ್ರ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಯಾರು ಫ್ರೆಂಡ್ಸು ಇದು ತೊಗೊಳಕ್ಕೆ ಇಂಟ್ರೆಸ್ಟ್ ಇದ್ದರೆ ಅವರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.